ವೀಕ್ಷಕರೇ, ನಾವು ಇವತ್ತು ಪಲಾವ್ ಮಾಡ್ತಾಯಿದ್ದೀವಿ, ಮಂಗಳೂರು ಸ್ಪೆಷಲ್ ಅಂತ. ಇದಕ್ಕೆ ಈರುಳ್ಳಿ ಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀವಿ, ಈರುಳ್ಳಿನ ರುಬ್ಬಿಟ್ಕೊಂಡಿದ್ದೀವಿ, ಟೊಮಟೆ ಹಣ್ಣು ರುಬ್ಬಿಟ್ಕೊಂಡಿದ್ದೀವಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸಾಸಿವೆ, ಜೀರಿಗೆ, ಶೇಂಗಾ, ಗರಂ ಮಸಾಲ, ಖಾರ ಪುಡಿ, ಅರಿಶಿನ ಪುಡಿ, ಕಡಲೆ ಬೀಜ, ಸ್ವಲ್ಪ ಸೋಯಾ ಸಾಸು, ವಿನಿಗರು ಹಾಕ್ತಾಯಿದ್ದೀವಿ. ಈಗ ಮಸಾಲೆ ಒಂದು ಸ್ವಲ್ಪ ಒಂದು 3ರಿಂದ 4 ಚಮಚ ಎಣ್ಣೆ ಹಾಕ್ಯಂತೀವಿ. ಎಣ್ಣೆ ಹಾಕ್ಯಂದು ಎಣ್ಣೆ ಕಾಯಕ್ಕೆ ರೆಡಿ ಮಾಡ್ಕೊಳೋಣ. ಈಗ ಒಂದಿಷ್ಟು ಕಡಲೆ ಬೀಜ ಹಾಕ್ಯಂತಿದ್ದೀವಿ. ಕಡಲೆಬೇಳೆ ಎಣ್ಣೆ ಕಾದಿದೆ, ಹಂಗಾಗಿ ಹಾಕ್ಯಂತಿದ್ದೀವಿ ಒಳಗಡೆ. ಹಂಗೆ ಸ್ವಲ್ಪ ಶೇಂಗಾ ಬೀಜ ಹಾಕ್ಯಂತಿದ್ದೀವಿ. ಇದಿದ್ದರೆ ಒಂದು ಸ್ವಲ್ಪ ಟೇಸ್ಟ್ ಬರುತ್ತೆ ಅಂತಂದು ಹಾಕ್ಯಂತಿದ್ದೀವಿ. ಈಗ ಒಂದು ಚಮಚ ಸಾಸಿವೆ ಹಾಕ್ಯಂತಿದ್ದೀವಿ. ಹಾಗೆ ಒಂದು ಸ್ವಲ್ಪ ಜೀರಿಗೆ, 2 ಚಮಚ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಯಂತಿದ್ದೀವಿ. ಈಗ ಮೆಣಸಿನ್ಕಾಯಿ ಈರುಳ್ಳಿ ಹೆಚ್ಕೊಂಡಿರೋದ ಹಾಕ್ಯಂತಿದ್ದೀವಿ. ಸ್ವಲ್ಪ ರೋಸ್ಟ್ ಆದಮೇಲೆ ಇದು ಎಲ್ಲ ಜಜ್ಜಿಟ್ಕೊಂಡಿದ್ವಿ ಮಸಾಲೆನ, ಅದನ್ನು ಹಾಕ್ಯಂತಿದ್ದೀವಿ. ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಕಂದಾದ್ಮೇಲೆ ಈರುಳ್ಳಿ ರುಬ್ಕೊಂಡಿರೋದು ಪೇಸ್ಟ್ ಅಂತಲೇ ಹಾಕ್ಕೋಬೇಕು. ಈರುಳ್ಳಿ ಪೇಸ್ಟ್ ಆದಮೇಲೆ ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಕ್ಲೀನಾಗಿ ಫ್ರೈ ಆಗ್ಬೇಕಲ್ಲ, ಹಂಗಾಗೋಸ್ಕರ ಈ ರೀತಿ ಫ್ರೈ ಆಗ್ತಾ ಹೋಗ್ಬೇಕು. ನೋಡಿ, ಈ ರೀತಿ ಕ್ಲೀನಾಗಿ ಬೇಯಬೇಕು. ಈಗೆಲ್ಲ ಇದು ಫ್ರೈ ಆಗಿದೆ. ಈಗ ಟೊಮೆಟೊ ಹಣ್ಣು ಹಾಕೋಣ. ಟೊಮೆಟೊ ಹಣ್ಣು ರುಬ್ಬಿಟ್ಕೊಂಡಿರೋದು ಹಾಕ್ತಾ ಇದ್ದೀವಿ. ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳೋಣ. ಮಿಕ್ಸ್ ಮಾಡ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಐದೇ ನಿಮಿಷ ಫ್ರೈ ಮಾಡೋಕೆ ಬಿಟ್ಟರೆ ಕ್ಲೀನಾಗಿ ಫ್ರೈ ಆಗುತ್ತೆ. ಈಗ ಧನಿಯಾ ಪುಡಿ ಹಾಕ್ಯಂತಿದ್ದೀವಿ. ಧನಿಯಾ ಪುಡಿ ಸಣ್ಣ ಚಮಚ ಅಲ್ಲ, ಹಂಗಾಗಿ ಒಂದು 3 ಚಮಚ ಹಾಕ್ಯಂತಿದ್ದೀವಿ. ಅರಿಶಿನ ಪುಡಿ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಯಂತಿದ್ದೀವಿ. ಅದು ಒಂದು ಸ್ವಲ್ಪ ಕಲರ್ ಅಡಿಗೋಸ್ಕರ. ಖಾರ ಪುಡಿ ಹಾಕ್ಯಂತಿದ್ದೀವಿ ರುಚಿಗೆ ತಕ್ಕಷ್ಟು, ಜಾಸ್ತಿ ಏನಿಲ್ಲ, ನಮಗೆ ಒಂದು ಸ್ವಲ್ಪ ಖಾರ ಇರಲಿ ಅಂತ ಒಂದು 3 ಚಮಚ ಹಾಕ್ಯಂತಿದ್ದೀನಿ. ಸ್ವಲ್ಪ ವಿನಿಗರ್ ಹಾಕ್ಯಂತಿದ್ದೀವಿ. ಈಗ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಈ ರೀತಿ ಬಂದಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಯಾಳ್ರಿ.
ಈಗ ಎಲ್ಲ ಬೆಂದಿದೆ. ಈಗ ನೀರು ಹಾಕೋಣ. ಈಗ ಅಕ್ಕಿನ ಒಂದು ನಾವು 4 ಲೋಟ ತಗೊಂಡಿದ್ದೀವಿ, 4 ಲೋಟ ನೀರು ಹಾಕಬೇಕು. ಅಕ್ಕಿ ಎಷ್ಟು ಲೋಟ ತಗೊಂಡ್ರು ಅದಕ್ಕೆ ಒಂದು ಲೋಟಕ್ಕೆ ಒಂದು 2 ಲೋಟ ನೀರು ಹಾಕಬೇಕು. ಇದು ಕ್ಲೀನಾಗಿ ಕುದಿಬೇಕು. ಕುದ್ದಾದ್ಮೇಲೆ ಅಕ್ಕಿ ಹಾಕೋಣ. ಒಂದು 5 ನಿಮಿಷ ಮುಚ್ಚಿಡೋಣ. ಜಲ್ದಿ ಕುದಿ ಬರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಅಷ್ಟೇ. ಈಗ ಕುದೀತಾ ಐತೆ, ನಾನು ನೋಡೋಣ. ಕುದಿಯಕತ್ತಿದೆ. ಈಗ ಅಕ್ಕಿ ಹಾಕೋಣ ಬನ್ನಿ. ಈಗ ಅಕ್ಕಿ ತೊಳ್ಕೊಂಡು ಇಟ್ಕೊಂಡಿದ್ವಿ, ಅದನ್ನು ಹಾಕ್ತಾಯಿದ್ದೀವಿ. ಈಗ ಗುರಾಡ್ಬೇಕು, ಒಂದು ಸ್ವಲ್ಪ ತೆಳ ಹಿಡ್ಲಿಲ್ದಂಗೆ ಕ್ಲೀನಾಗಿ ಇದು ಮಾಡ್ಕೊಂಬಿಟ್ರೆ ಎಲ್ಲ ಕರೆಕ್ಟಾಗಿ ಬರುತ್ತೆ. ನಿಮಿಷ ಈಗ ಒಂದು 10 ನಿಮಿಷ ಮುಚ್ಚಿಡೋಣ. ಈಗ ಅನ್ನ ಕುದಿಯೋದಿದೆ. ಮತ್ತೆ ನೋಡೋಣ. ಈಗ ಒಂದು 5 ನಿಮಿಷ ಅಳ್ಳಕ್ಕೆ ಬಿಡೋಣ. ಲೋ ಫ್ಲೇಮಾಗೆ ಇರಲಿ ಉರಿ. ಎಲ್ಲ ರೆಡಿಯಾಗಿದೆ.